ಪ್ರಥಮ ಏಕಾದಶಿ ಅಂದ್ರೆ ವರ್ಷಕ್ಕೆ 24 ಏಕಾದಶಿ, ಭಾದ್ರಪದ ಅಲ್ಲ ಯಾವುದು ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರೋ ಈ ಏಕಾದಶಿಗೆ ಒಂದು ಮಹತ್ವ ಇದೆ. ಇದು ಅತ್ಯಂತ ಮಹತ್ವವಾದ ಏಕಾದಶಿ ಅಂತ ಹೇಳ್ಬೋದು. ಈ ಏಕಾದಶಿ ಆದ ನಾಳೆಗೆ ಕೊಳ್ಳೇಗಾಲದಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ
ಪಟದಹಬ್ಬನ ಮಾಡ್ತಾರೆ. ಏನಕ್ಕಂತಂದ್ರೆ ಈ ಪಟದಹಬ್ಬ ಮಾಡೋಕ್ಕೆ ರೀಸನ್ ಅಂತ ಏನೂ ಇಲ್ಲ. ಈ ಕಾಲದಲ್ಲಿ ಗಾಳಿ ಜಾಸ್ತಿ ಇರೋದ್ರಿಂದ ಪಟನ ಆರಿಸೋದನ್ನ ರೂಢಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಯಾವಾಗಲೂ ಆಷಾಢ ಸ್ಟಾರ್ಟ್ ಆಗಿ ಏನು ಏನು ಹೇಳ್ದಲ್ ನಿನ್ನೆ.
ಹಾ? ಹಾ, ನಿನ್ನೆ ಉಪವಾಸದ ಹಬ್ಬ, ಪ್ರಥಮ ಏಕಾದಶಿ.
ಅದಾಗಿದ್ ನಾಳೆಗೆ ಕೊಳ್ಳೇಗಾಲದಲ್ಲಿ ಗ್ರ್ಯಾಂಡ್ ಆಗಿ ಪಟದಹಬ್ಬ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಆವಾಗ ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಇಲ್ಲಿ ಬಂದು ಪಟನ ಹಾರಿಸ್ತಿರ್ತಾರೆ.
ಪಟದ ಹಬ್ಬ ಅಂದ್ರೆ ಮಕ್ಳಿಗೂ ಖುಷಿ, ದೊಡ್ಡವ್ರಿಗೂ ಖುಷಿ, ಚಿಕ್ಕವರಿಂದ ಹಿಡಿದು ದೊಡ್ಡವರು ಖುಷಿ ಪಡೋ ಹಬ್ಬನೇ ಪಟದ ಹಬ್ಬ. ಏನಂದ್ರೆ ಕೊಳ್ಳೇಗಾಲದಲ್ಲಿ ಎಲ್ಲಾ ಕಡೆ ಕೂಡ MJSವಿಲಿ ಚಿಕ್ಕ ಮಕ್ಕಳಿಂದ ಹಿಡಿದು ತಾತ ಅಜ್ಜಿವರೆಗೂ ಈ ಹಬ್ಬಕ್ಕೆ ಪಟದ ಹಬ್ಬಕ್ಕೆ ಸೇರ್ತಾರೆ. ಫುಲ್ ಟಾಪ್ ಅಲ್ಲಿ ಆರ್ತಿದೆ ಪಟ. ಆ ಪಟಕ್ಕೆ ಸೂತ್ರ ಕಟ್ಟಿರೋರು ಈ ಒಂದು ಗ್ಯಾಂಗು. ಸರ್ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಎಷ್ಟು ಗಂಟೆಲಿ ಪಟ ಬಿಟ್ರಿ?
4 ಗಂಟೆಲಿ.
ಪ್ರತಿ ವರ್ಷನೂ ಪಟ ಹಾರಿಸ್ತೀರಾ?
ಪ್ರತಿ ವರ್ಷನೂ ಹಾರಿಸ್ತೀವಿ. ನಮ್ಮ ಫ್ಯಾಮಿಲಿ ಮೆಂಬರ್ ಇವರೆಲ್ಲ.
ಓಹೋ, ಪಟ ಹಾರ್ಸಕ್ಕೆ ಇಡೀ ಫ್ಯಾಮಿಲಿ ಬಂದ್ಬಿಡ್ತೀರಾ? ಎಷ್ಟೇ ದೊಡ್ಡವನಾದ್ರೂ ಚಿಕ್ಕವನಾಗೇ ಇರೋನೋ ನೀತಿ ಪಾಠ ಸಾರೋದು ಪಟ. ಯಾಕೆಂದ್ರೆ ಮೇಲಕ್ಕೆ ಹೋಗ್ತಾ ಹೋಗ್ತಾ ಎಲ್ಲಾ ಪಟಗಳು ಚಿಕ್ಕದಾಗಿ ಕಾಣುತ್ತೆ. ಎಷ್ಟೇ ದೊಡ್ಡದಾಗಿರ್ಬೋದು ಆ ಪಟಗಳೆಲ್ಲ ಚಿಕ್ಕದಾಗಿ ಕಾಣುತ್ತೆ. ಇದು ಎಷ್ಟು ದೊಡ್ಡದಾಗಿದೆ, ಬಟ್ ಮೇಲೆ ಹೋಗ್ತಾ ಹೋಗ್ತಾ ಎಷ್ಟು ಚಿಕ್ಕದಾಗುತ್ತೆ. ಸೊ ಅದಕ್ಕೆ ದೊಡ್ಡವ್ರು ಹೇಳಿರೋದು, ಎಷ್ಟೇ ಎತ್ತರಕ್ಕೆ ಹೋದ್ರೂ ಕೂಡ ಚಿಕ್ಕವನಾಗಿ ಕಾಣ್ತಿರೋ, ಚಿಕ್ಕವನಾಗಿರೋ, ದುರಾಂಕಾರದಲ್ಲಿ ಮರಿಬೇಡ ಅನ್ನೋ ನೀತಿನ ಈ ಪಟ. ಚಿಕ್ಕ ಪಟಗಳು ಮಾತ್ರ ತರಲ್ಲ, ಇದಕ್ಕಿಂತ ದೊಡ್ಡ ದೊಡ್ಡ ಪಟಗಳನ್ನ ತರ್ತಾರೆ. ಅಯ್ಯಪ್ಪ, ಹೋಗಿ ನಿಂತ್ಕೋ ಅಲ್ಲಿ. ಇವನು ಒಂದ್ ನಿಮಿಷ, ಇವನೊಂದು 5 ಅಡಿ 5.5 ಅಡಿ ಇರ್ಬೋದು, ಬಟ್ 5.5 ಅಡಿಗಿಂತ ಜಾಸ್ತಿ ಕಾಣಿಸ್ತಿದೆ. ಒಂದು 7-8 ಅಡಿ ಪಟಗಳು. ಪ್ರತಿ ಒಂದು ಪಟದ ಮೇಲೆ ಕೂಡ ಅವ್ರು ಯಾರನ್ನ ಇಷ್ಟಪಡ್ತಾರೆ, ಅವರ ಒಬ್ಬ ಹೀರೋ ಯಾರಿದ್ದಾರೆ ಅವ್ರನ್ನ ಆ ಚಿತ್ರಗಳ, ಆ ಭಾವಚಿತ್ರಗಳನ್ನ ಹಾಕೊಂಡು ನೋಡಿ, ಇದೇ ಸಂಭ್ರಮ ಬೇಕಾಗಿರೋದು.
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ದೊಡ್ಡ ದೊಡ್ಡ ಪಟಗಳನ್ನ ಇಟ್ಕೊಂಡು ಆರಿಸ್ಕೊಂಡು ಖುಷಿ ಪಡುವಂಥ ಒಂದು ಹಬ್ಬ ಈ ಪಟದ ಹಬ್ಬ. ಎಲ್ಲರೂ ಕೂಡ ನೋಡಿ, ಮೊಬೈಲ್ ಬಂದಿದೆ, ವಾಟ್ಸಪ್ ಬಂದಿದೆ, ಇನ್ಸ್ಟಾಗ್ರಾಮ್ ಬಂದಿದೆ, ಈಗಲೂ ಕೂಡ ಈ ಥರ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ ಅದು ಒಂದು ಖುಷಿ ವಿಚಾರ ಅಲ್ವಾ ಅಂಕಲ್? ಮೊಬೈಲು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೇ ಮುಳುಗೋಗಿರೋ ಈ ಒಂದು ಜನ್ರೇಷನ್ ಇಷ್ಟು ಚೆನ್ನಾಗಿ ಪಟದ ಹಬ್ಬ ಮಾಡ್ತಿದ್ದಾರೆ ಅಂದರೆ ಏನು ಅನಿಸುತ್ತೆ ನಿಮಗೆ?
ಖುಷಿ.
ಯಾವಾಗಲೂ ಮೊಬೈಲಲ್ಲೇ ಇರ್ತಾರೆ. ಇದೊಂದು ಟೈಮಲ್ಲಿ ಎಲ್ಲರೂ ನೋಡಿ, ಯಾರ ಕೈಲೂ ಮೊಬೈಲ್ ಇಲ್ಲ, ಎಲ್ಲರೂ ಕೂಡ ಪಟ ಕಟ್ಕೊಂಡು ಪಟ ಆರಿಸ್ಕೊಂಡು ಖುಷಿ ಖುಷಿಯಾಗಿದ್ದಾರೆ. ಪಟದ ಬುದ್ಧಿನ ಏನೋ ಸಿಂಗಲ್ ಆಗಿ ಯಾರ್ಯಾರೋ ಬರಲ್ಲ, ಗ್ಯಾಂಗ್ ಗ್ಯಾಂಗ್ಗೆ ಬಂದು ಹುಡುಗರು ಇಲ್ಲಿ ಪಟ ಹಾರಿಸ್ತಿರ್ತಾರೆ. ಅಣ್ಣ ಹಾಯ್, ಯಾರಪ್ಪ ಪಟ ಹಾರಿಸೋರು ಬರ್ರೋ? ಹಾ, ನೋಡಕ್ ಬಂದಿದ್ರಾ? ಪರವಾಗಿಲ್ಲ, ಆರ್ಸೋರು ಇದ್ದಾಗ ನೋಡೋರು ಇದ್ರೇನೆ ಒಂದು ಚಂದ. ಈ ತರ ಒಂದು ಗ್ಯಾಂಗ್ ಅಲ್ಲ, ಸುಮಾರು ಗ್ಯಾಂಗ್ಗಳು ಬಂದು ಇಡೀ MJSPನೇ ತುಂಬೋಗುವಷ್ಟು ಜನ ಸೇರ್ತಾರೆ. ಬಟ್ ಈಗ ಮಳೆ ಆಗಿರೋದ್ರಿಂದ ಮಾತ್ರ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಖಾಲಿ ಇದೆ. ಬಟ್ ಇಲ್ಲದೆ ಹೋಗಿದ್ರೆ ಮಾತ್ರ ಕೊಳ್ಳೇಗಾಲದ MJSPನ ಇವಾಗ ನೋಡೋಕೆ ಆಗ್ತಿರ್ಲಿಲ್ಲ, ಅಷ್ಟೊಂದು ಜನ ಸೇರ್ತಿದ್ರು. Bye boys, thank you. ಹಾರಾಡೋ ಗಾಳಿಪಟ ನೋಡ್ತಿದ್ರೆ ತುಂಬಾ ಒಳ್ಳೆಯವರು, ತುಂಬಾ ಚಿಕ್ಕವರು ಅನಿಸ್ತೀವಿ. ಮನುಷ್ಯರು ಬೆಳೀತಾ ಬೆಳೀತಾ ಚಿಕ್ಕ ಮಕ್ಳಾಗ್ಬೇಕು, ನಾವು ಕಳ್ಳನ ಮಕ್ಳಾಗ್ಬಿಡ್ತೀವಿ, ತಪ್ಪಲ್ವಾ?
ಪಟದ ಹಬ್ಬಕ್ಕೆ ಅದ್ಭುತವಾದ ಆರ್ಟಿಸ್ಟ್ ಆದಂತ ನಮ್ಮ ಬಾಬುರವರು ಬಂದಿದ್ದಾರೆ. ಬಾಬುರವರೇ, ನೀವು ಪಟದ ಹಬ್ಬದ ಬಗ್ಗೆ ಏನ್ ಹೇಳ್ತೀರಾ?
ಇದು ಒಬ್ಬ ಆರ್ಟಿಸ್ಟ್ಗೆ ಪ್ರತಿಯೊಂದನ್ನು ನೋಡಿದ್ರೆ ಕೂಡ ತುಂಬಾ ಖುಷಿ ಆಗುತ್ತೆ. ಅದ್ರಲ್ಲಿ ಇದು ಒಂದು ಕೂಡ. ಯಾಕಂದ್ರೆ ಇಷ್ಟು ದಿನ ಮೇಲ್ಗಡೆ ನಾವು ನಕ್ಷತ್ರ ನೋಡ್ತಿದ್ವಿ. ಈಗ ಇಷ್ಟು ದಿವಸ ಮೇಲ್ಗಡೆ ತಲೆ ಎತ್ತಿ ನಕ್ಷತ್ರ ನೋಡ್ತಿದ್ವಿ, ಆದ್ರೆ ಇವತ್ತು ಕಲರ್ ನಕ್ಷತ್ರ ನೋಡ್ತಾ ಇದೀವಿ.
ಜೋರಾಗಿ ಮಾತಾಡು, ಜೋರಾಗಿ.
ಅದೊಂಥರ ತುಂಬಾ ಖುಷಿಯಾಗಿದೆ.
ನೋಡಿ ಫ್ರೆಂಡ್ಸ್, ಸುಳ್ಳು ಹೇಳ್ತಾ ಇದ್ದಾನೆ, ಇಲ್ಲಿ ಯಾವ ಕಲರು ಕಾಣಿಸ್ತಿಲ್ಲ.
ಚಿಕ್ಕ ವಯಸ್ಸಲ್ಲಿ ನಾವು ಫಸ್ಟು ಗದ್ದೆಲಿ ಆಡಿಸ್ತಾ ಇದ್ರಿ. ಗದ್ದೆಲಿ ಅಂದರೆ ಯಾರು ಇರ್ತಾ ಇರಲಿಲ್ಲ. ಇಲ್ಲೇ ಅಂದರೆ ಪಟಗಳೆಲ್ಲ ತಗಡಾಕಳುತ್ತೆ. ಬಟ್ ಅಲ್ಲಿಗಿಂತ ಇಲ್ಲೇ ಚಂದ ಇರೋದು.
ನಾವು ಸ್ಕೂಲ್ನ ಬಿಟ್ಟಿದ ತಕ್ಷಣ ಸ್ಕೂಲ್ಗೆ ತಗೊಂಡು ಅಲ್ಲಿ ಸ್ಕೂಲಲ್ಲೇ ಪಟ ಕಟ್ಟಿ, ಸ್ಕೂಲಲ್ಲೇ ಪಟ ಕಟ್ಟಿ ಬಂದ ತಕ್ಷಣ ಆಡ್ತಿದ್ವಿ.
ಕೇಳಿಸಲ್ಲ ವಾಯ್ಸ್ ಅದಕ್ಕೆ.
ಇವಾಗ ಸ್ಕೂಲ್ ವೈಬ್ ಹೋಯ್ತು. ಆರ್ಸೋ ಹುಡುಗರ್ನ ನೋಡಿ ಖುಷಿ ಪಡೋ ಒಂದೇ.
ಮಕ್ಕಳು ಸೀರಿಯಲ್ಸ್ನ ನೋಡೋದು ಬಿಟ್ಟು ನಮ್ಮ ಕೊಳ್ಳೇಗಾಲದ ಪಟದ ಹಬ್ಬ ಬಂದ್ರೆ ಬಂದು ಎಂಜಾಯ್ ಮಾಡ್ತಾರೆ. ವಾ, ಎಲ್ಲರೂ ಬೇಜಾರಾಗಿದ್ದೀರಾ?
ಇಲ್ಲಪ್ಪ,
<laughs> ಓ, ಅದಕ್ಕೆ ಬೇಜಾರಾಗಿದ್ದೀರಾ? ಆದ್ರೆ
ಪ್ರತಿ ವರ್ಷ ಬರ್ತೀವಿ ನಾವು, ಪ್ರತಿ ವರ್ಷ ಬರ್ತೀವಿ, ಏರಿಸ್ತೀವಿ, ನಮ್ಮ ಪಟ ಏರಲ್ಲ.
ಹಾ, ಅಂದ್ರೆ ನೀವು ಹೆಂಗಸ್ರೇ ಮುಂದೆ ಇರಿಸ್ತೀರಾ? ಹೌದಾ? ಓ ಸೂಪರ್ ಸೂಪರ್ ಮೇಡಮ್, ಸೂಪರ್. ಅಂದ್ರೆ ನೋಡಿ ಈಗ ಮನೆಯಲ್ಲಿ
ನಾವು ಮದ್ವೆ ಆಗಿ 20 ವರ್ಷ ಆಯ್ತು. ಇದ್ರಲ್ಲಿ ಚಿಮಟಳ್ಳಿ ಅಂತ, ಅಂದ್ರೆ ಇವಾಗ ಮೈಸೂರ್ಲಿ.
ಹಾ ಹಾ
ಅದಕ್ಕೋಸ್ಕರ ಗಾಳಿಪಟ ಹಬ್ಬ ನೋಡೋಣ ಅಂತ ಹೊಸ್ಕೊಳ್ಳೋಣ ಕೊಳ್ಳೇಗಾಲಕ್ಕೆ ಬಂದ್ವಿ. ನಮ್ ತವ್ರ ಮನೆ ಇಲ್ಲೇ ಕೊಳ್ಳೇಗಾಲ.
ಮೈಸೂರಿಂದ ಈ ಹಬ್ಬನ ನೋಡಕ್ ಬಂದ್ರಿ.
ಹಾ ಹೌದು
ಹಾ ಸೂಪರ್ ಮೇಡಮ್, ಅಷ್ಟೊಂದು ಬ್ಯುಸಿ ಇದ್ರು ಕೂಡ ಬರ್ತಿರಲ್ಲ ನೋಡೋಕೆ, ಖುಷಿ ಆಗುತ್ತೆ.
ಹೌದು, ನಮ್ಮೂರ್ ಹಬ್ಬ ಕೊಳ್ಳೇಗಾಲ, ನಮ್ ತವ್ರ ಮನೆ ಇದೆ, ಅದಕ್ಕೋಸ್ಕರ ಬಂದ್ವಿ.
ಹಾ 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 ಏ very good madam, very good. ನೋಡಿ ಅವರು ಮೈಸೂರಿಂದ ಬಂದು ಈ ಒಂದು ಹಬ್ಬನ ನೋಡಕ್ ಬಂದಿದ್ದಾರೆ. ಅಂದ್ರೆ ನಾವೆಷ್ಟೇ ಬ್ಯುಸಿ ಆಗಿದ್ರು ಕೂಡ ಈ ತರ ಹಬ್ಬನ ಬಂದು ಸೆಲೆಬ್ರೇಟ್ ಮಾಡೋದ್ರಲ್ಲಿ ಒಂದು ಖುಷಿ ಇದೆಯಲ್ಲ, ಅದೆಷ್ಟೇ ನಮ್ಮ ಹತ್ರ ಎಷ್ಟೇ ದುಡ್ಡಿರ್ಬೋದು,
ಖಂಡಿತ ದುಡ್ಡು ಕೊಟ್ರು ಸಿಗಲ್ಲ. ಹೌದು, ನಾವು ಎಷ್ಟೇ ಊರ್ ಸುತ್ತಿದ್ರು ಎಲ್ಲೇ ಹೋದ್ರುನು ನಮ್ಮೂರಲ್ಲಿ ನಮ್ಮೂರವ್ರು ಏನ್ ಮಾಡ್ತಿರ್ತಾರೆ ಅದ್ರಲ್ಲಿ ಸಿಗೋ ಖುಷಿ ಯಾವ ಊರ್ಗ್ ಹೋದ್ರುನು ಏನು ಸಿಗಲ್ಲ. ಅದಕ್ಕೆ ಕೊಳ್ಳೇಗಾಲದವರು ಯಾರೆಲ್ಲ ಪಟದಬ್ಬನ ಮಿಸ್ ಮಾಡ್ಕೋತಿದ್ದೀರಾ, ನೆಕ್ಸ್ಟ್ ವರ್ಷದಿಂದ ಖಂಡಿತವಾಗೂ ಪಟದಬ್ಬದ ದಿನ ಬರ್ಲೇಬೇಕು.
ಏನೋ ನಮ್ಮದೇ ಒಂದು ಚಿಕ್ಕ ಚಾನಲ್ಲು, ಬಟ್ ಆ ಚಿಕ್ಕ ಚಾನಲಿಂದ ನಾವು ಕೇಳ್ಕೊತಿದೀವಿ, ನಾವೇನು ಬೆಳೆದಿಲ್ಲ. ಸೊ ದಯವಿಟ್ಟು ಯಾರು ನೋಡ್ತೀರಾ ಈ ವಿಡಿಯೋನ, ರಮ್ಯಾ ವ್ಲಾಗ್ಸ್ ಅನ್ನೋ ಒಂದು ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ಇಲ್ಲಿ ಮುಖ್ಯವಾದ ಖುಷಿ ವಿಚಾರ ಏನಂದ್ರೆ, ಇಲ್ಲಿ ಗ್ರೌಂಡಲ್ಲಿ ಪಟ ಹಬ್ಬದ ದಿನ ಪ್ರತಿಯೊಬ್ಬ ತಂದೆ ಕೂಡ ತನ್ನ ಮಗನಿಗೆ
ಗಾಳಿಪಟ ಅಂದ್ರೆ ಸುಮ್ನೆ ಅಲ್ಲ, ಅದೊಂಥರ ಕೆಳಗಡೆ ನಿಂತ್ಕೊಂಡು ಆಕಾಶಕ್ಕೆ ಉಮ್ಮ ಅಂತ ಮುತ್ಕೊಟ್ಟಂಗಿರುತ್ತೆ. ಹಾರಾಡೋ ಗಾಳಿಪಟ ನೋಡ್ತಿದ್ರೆ ನಾನ್ ತುಂಬಾ ಚಿಕ್ಕವನು, ತುಂಬಾ ಒಳ್ಳೆಯವನು ಅನ್ಸುತ್ತೆ. ನನ್ನ ಪ್ರಕಾರ ಮನುಷ್ಯರು ಯಾವಾಗ್ಲೂ ಚಿಕ್ಕ ಮಕ್ಳು ತರ ಇರ್ಬೇಕು. ನಾವು ದೊಡ್ಡವರಾಗ್ತಾ ಆಗ್ತಾ ಕಳ್ಳನ್ ಮಕ್ಳಾಗ್ಬಿಡ್ತೀವಿ, ತಪ್ಪಲ್ವಾ?